ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Bhoomika and welcome back to the channel. ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕರ್ನಾಟಕದಲ್ಲಿ ಇರುವಂತಹ, ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಇರುವಂತಹ ಎರಡು ಪುರಾತನ ದೇವಸ್ಥಾನಗಳ ಬಗ್ಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋನಲ್ಲಿ. ಕನ್ನಡ ನಾಡು ಕಲೆಗಳ ಬೀಡು ಅಂತ ಹೇಳ್ತಾರೆ. ಈ ದೇವಸ್ಥಾನಗಳ ವಾಸ್ತುಶಿಲ್ಪವನ್ನು ನೋಡ್ತಾ ಇದ್ರೆ ಆ ಮಾತು ಸುಳ್ಳಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಅಷ್ಟೇ ತುಂಬ ವೈವಿಧ್ಯಮಯವಾದಂತಹ ವಾಸ್ತುಶಿಲ್ಪಗಳಿದೆ. ಹೊಯ್ಸಳರ ಒಂದು ಶೈಲಿ ಇರ್ಬೋದು ಅಥವಾ ವಿಜಯನಗರ ಶೈಲಿ ಇರ್ಬೋದು, ಹಲವಾರು ಶೈಲಿಯಲ್ಲಿ ವಾಸ್ತುಶಿಲ್ಪಗಳು ಇದೆ. ನಾನಿವತ್ತು ತೋರಿಸ್ತಾ ಇರುವಂತಹ ಎರಡು ಪುರಾತನ ದೇವಸ್ಥಾನಗಳು ಏನಿದೆ ಅದೆರಡೂ ಕೂಡ ಹೊಯ್ಸಳರ ಶೈಲಿಯ ವಾಸ್ತುಶಿಲ್ಪ ಇರುವಂತಹ ದೇವಸ್ಥಾನಗಳು. ಇದೆರಡೂ ಇರುವಂಥದ್ದು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನಲ್ಲಿ. ಸೊ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನೀವು ನೋಡ್ತಾ ಇರೋದು ಮೊದಲನೇದು, ಅದು malekallu tirupathi ದೇವಸ್ಥಾನ. malekallu tirupathi ದೇವಸ್ಥಾನ ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರತ್ತೆ. ದೊಡ್ಡ tirupathi ಅಂದರೆ ಆಂಧ್ರ ಪ್ರದೇಶದಲ್ಲಿ ಇರುವಂತಹ, ತಿರುಪತಿಯಲ್ಲಿ ಇರುವಂತಹ ವೆಂಕಟರಮಣ ಸ್ವಾಮಿ ಏನಿದೆ ಅಲ್ಲಿ, ಅದನ್ನ ಬಿಟ್ಟರೆ ಎಲ್ಲರೂ ಇಲ್ಲೇ ಬಂದು ಪೂಜೆ ಮಾಡಿಸೋದು. ಇದು ನಾವು ತುಂಬ ಸತಿ ಹೋಗಿದ್ದೀವಿ ಇಲ್ಲಿಗೆ, ಬಟ್ ಇವತ್ತು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಉತ್ಸವ ಮೂರ್ತಿಗಳಿದೆ. ಯಾಕೆ ಇದೆಲ್ಲ ಇದೆ, ಇದನ್ನೆಲ್ಲ ಯಾಕೆ ದೇವಸ್ಥಾನದ ಒಳಗಿಟ್ಟಿಲ್ಲ ಅಂದ್ರೆ ಇದೆಲ್ಲ ಉತ್ಸವ ಮೂರ್ತಿಗಳು. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ರಥೋತ್ಸವ ಮಾಡ್ತಾರೆ, ಅದು ವೈಕುಂಠ ಏಕಾದಶಿಯ ದಿನ. ಸೊ ಅವತ್ತಿನ ದಿನ ಈ ವಿಗ್ರಹಗಳನ್ನೆಲ್ಲ ಉತ್ಸವದ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ದೇವಸ್ಥಾನದ ಸುತ್ತನೂ ಪ್ರದಕ್ಷಿಣೆ ಮಾಡ್ತಾರೆ. ಸೊ ಆವರಣನೂ ಅಷ್ಟೇ ತುಂಬಾನೇ ವಿಶಾಲವಾಗಿದೆ, ನೋಡ್ಬೋದು ನೀವು. ಜನ ಕೂಡ ತುಂಬಾ ಕಡಿಮೆ ಇದ್ದಾರೆ. ಅದನ್ನ ನೋಡಿ ನಮ್ಗಂತೂ ತುಂಬಾ ಖುಷಿ ಆಗೋಯ್ತು, because ನಾವು ತುಂಬಾ ಸತಿ ಬಂದಿದೀವಿ ಈ ದೇವಸ್ಥಾನಕ್ಕೆ. ಆದ್ರೆ ಯಾವಾಗ ನೋಡಿದ್ರು ಜನ ಅಂದ್ರೆ ಜನ, ನಮಗೆ ಒಂಥರ ನೆಮ್ಮದಿಯಾಗಿ ದೇವ್ರ ದರ್ಶನ ಕೂಡ ಆಗ್ತಾ ಇರ್ಲಿಲ್ಲ. ಯಾವಾಗ್ಲೂ ನುಗ್ಗಾಟ ತಳ್ಳಾಟ ಇದ್ರ ಮಧ್ಯೆನೇ ದೇವ್ರ ದರ್ಶನ ಆಗ್ತಾ ಇತ್ತು ನಮಗೆ. ಬಟ್ ಇವತ್ತೇ ಫಾರ್ the first time ನಾವು ಒಂದು ಹದಿನೈದು ಇಪ್ಪತ್ತು ಸತಿ ಬಂದಿದ್ದೀವಿ ಈ ದೇವಸ್ಥಾನಕ್ಕೆ. ಆದ್ರೆ ಇವತ್ತೇ ಮೊದಲನೇ ಸಲ ನಮಗೆ ಇಷ್ಟು ಕಡಿಮೆ ಜನ ಅಲ್ಲಿ ಇದ್ದಿದ್ದು. ಸೊ ತುಂಬಾ ಖುಷಿ ಆಯ್ತು. ಇಷ್ಟು ದಿನಕ್ಕೆ ನಮ್ಗೆ ಇವತ್ತೇನೆ ತುಂಬಾ ಸ್ಯಾಟಿಸ್ಫೈ ಆಗಿದ್ದು. ದೇವರನ್ನ ನೆಮ್ಮದಿಯಾಗಿ ನೋಡಿ ಕಣ್ ತುಂಬ್ಕೊಂಡ್ವಿ ನಾವು. ಮತ್ತೆ ಇಲ್ಲಿ ಬಂದ್ರೆ ಬೆಟ್ಟ ಇದೆ, ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ. ಅಲ್ಲೂ ಕೂಡ ವೆಂಕಟರಮಣ ಹಾಗೆ ಪದ್ಮಾವತಿ ಲಕ್ಷ್ಮೀದೇವಿ ವಿಗ್ರಹ ಇದೆ. ಕೆಳಗಡೆ ಬಂದ್ರೆ ಕೆಳಗಡೆ ದೇವಸ್ಥಾನದ, ಇದು ನಾನು ತೋರಿಸ್ತಾ ಇರೋದು ಕೆಳಗಡೆ ಇರುವಂತಹ ದೇವಸ್ಥಾನ.
ಇಲ್ಲಿ ಕೆಳಗಡೆ ದೇವಸ್ಥಾನದಲ್ಲಿ ಇರುವಂತಹದ್ದು ಗೋವಿಂದರಾಜಸ್ವಾಮಿ ವಿಗ್ರಹ ಮತ್ತೆ ಮಹಾಲಕ್ಷ್ಮಿ ದೇವಸ್ಥಾನ.
ಎಲ್ಲಿಗೆ ಬಂದಿದ್ದೀವಿ ನಾವಿವತ್ತು?
malekallu tirupathi ಅಂತ arasikere ಹತ್ರ ಇದೆ.
ಹ್ಮ್
ಇಲ್ಲಿ ಒಂದು ಒಳ್ಳೆ ಬೆಟ್ಟ ಇದೆ, ತುಂಬ ಚೆನ್ನಾಗಿದೆ.
ಹ್ಮ್
ಸಾವಿರದ ಇನ್ನೂರು ಮೆಟ್ಲಿದೆ,
ಇಲ್ಲಿ ಮಲಗಿರುವಂತಹ ಸ್ವಾಮಿ ಮೂರ್ತಿ.
ರಂಗನಾಥ ಸ್ವಾಮಿ.
ಹ್ಮ್
ಸಾವಿರದ ಇನ್ನೂರು ಮೆಟ್ಲಿದೆ. ಬಿಸಿಲು ಈಗ ನಾವು ಹತ್ತುತ್ತಾ ಇಲ್ಲ.
ಇಲ್ಲಿಂದ ಬೆಟ್ಟ ಕಾಣಿಸುತ್ತೆ ಆ್ಯಕ್ಚುಲಿ, ನೋಡ್ಬೋದು.
ಹ್ಮ್
ತುಂಬಾ ರಶ್ ಇರುತ್ತೆ ಇಲ್ಲಿ ಆ್ಯಕ್ಚುಲಿ. ಇವತ್ತೇನೋ ತುಂಬಾ ಖಾಲಿ ಇದೆ, ಗೊತ್ತಿಲ್ಲ.
ಇತ್ತೀಚೆಗೆ
ಪ್ರಥಮ ಏಕಾದಶಿ ದಿನ ಇಲ್ಲಿ,
ಇತ್ತೀಚೆಗೆ ನಾವ್ ಎಲ್ಲಿ ಹೋದ್ರೂ ಅಲ್ಲಿ ರಶ್ ಕಮ್ಮಿ ಇರ್ತಾ ಇದೆ, ನಮ್ ಲಕ್ ಅದು.
ವೈಕುಂಠ ಏಕಾದಶಿ ದಿನ ಇಲ್ಲಿ ರಥೋತ್ಸವ ಆಗುತ್ತೆ.
ಹಾ,
ಅವಾಗ ತುಂಬಾ ಜನ ಸೇರ್ತಾರೆ.
ಇತ್ತೀಚೆಗೆ ಒಳ್ಳೆ ಗೋಪುರ ಮಾಡಿದ್ದಾರೆ ನೋಡಿ, ಅದ್ಭುತವಾಗಿದೆ. ಹ್ಮ್ ನೋಡಿ.
ಆಗ್ಲೇ ಹೇಳ್ದಂಗೆ ಇಲ್ಲಿ ಬೆಟ್ಟ ಇದೆ, ಬಟ್ ನಾವು ಯಾಕೆ ಬೆಟ್ಟಕ್ಕೆ ಹೋಗ್ಲಿಲ್ಲ ಅಂದ್ರೆ ನಾವ್ ಅಲ್ಲಿಗೆ ತಲುಪೋ ಅಷ್ಟೊತ್ತಿಗೆ ಮಧ್ಯಾಹ್ನ ಹನ್ನೆರಡೂವರೆ ಆಗಿತ್ತು. ಆ ಬಿಸಿಲಲ್ಲಂತೂ ಬೆಟ್ಟ ಹತ್ತಕ್ ಸಾಧ್ಯನೇ ಇಲ್ಲ, because ಬೆಟ್ಟ ಅಷ್ಟು ಈಸಿಯಾಗಿ ಹತ್ತಕ್ ಆಗಲ್ಲ. ಸಾವಿರದ ಇನ್ನೂರು ಮೆಟ್ಲು ಇದೆ. ಆ್ಯಂಡ್ ಮೆಟ್ಲುನು ಅಷ್ಟೇ ತುಂಬಾ ಸ್ಟೀಪ್ ಇದೆ, ಒಂಥರ ಚಿಕ್ಕ ಚಿಕ್ಕ ಮೆಟ್ಲು, ಈಸಿಯಾಗಿ ಹತ್ತೋ ಥರ ಇಲ್ಲ. ನಾವು ಅವಾಗ ಯಾವಾಗ್ಲೂ ಒಂದ್ ಮೂರ್ ವರ್ಷದ ಹಿಂದೆ ಹೋದಾಗ ಹತ್ತಕ್ ಹೋಗಿದ್ವಿ, ಬಟ್ ಕಂಪ್ಲೀಟ್ ಆಗಿ ಹತ್ತಕ್ ಆಗಿರ್ಲಿಲ್ಲ, because same problem. ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಹೋಗಿದ್ವಿ, ತುಂಬಾ ಬಿಸಿಲಿತ್ತು. ಒಂದು ಕಾಲ್ ಭಾಗ ಮೆಟ್ಲು ಹತ್ತಿ ವಾಪಸ್ ಬಂದ್ಬಿಟ್ಟಿದ್ವಿ. ಆ್ಯಂಡ್ ಅಲ್ಲಿ ತುಂಬಾ ಕರಡಿಗಳಿದೆಯಂತೆ. ನಾರ್ಮಲ್ ಟೈಮಲ್ಲೆಲ್ಲ ಯಾರು ಇಲ್ಲದೆ ಇದ್ದಾಗ ಹತ್ತಕ್ ಹೋದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಜ ಹೋಗ್ಬೇಡಿ ಅಂತ ಪ್ರಿಫರ್ ಮಾಡಿದ್ರು ಅಲ್ಲಿ ಪೂಜೆ ಮಾಡೋ ಜೋಯಿಸ್ರು ಎಲ್ಲರೂ. ಸೊ ಹಾಗಾಗಿ ಹೋಗ್ಲಿಲ್ಲ. ನೀವು ಬೆಟ್ಟ ಹತ್ಬೇಕು ಅಂತ ಏನಾದ್ರೂ ಪ್ಲಾನ್ ಇದ್ರೆ ನೀವು ರಥೋತ್ಸವದ ದಿನ ಬಂದ್ರೆ ತುಂಬಾ ಜನ ಇರ್ತಾರೆ ಅಂಡ್ ಪ್ರತಿಯೊಬ್ರು ಕೂಡ ಬೆಟ್ಟ ಹತ್ತಿ ದರ್ಶನ ಪಡ್ಕೋತಾರೆ. ಸೊ ಆ ಟೈಮಲ್ಲಿ ನೀವು ಆ, ಧೈರ್ಯವಾಗಿ ಬೆಟ್ಟ ಹತ್ಬೋದು, ಬಟ್ ಬೇರೆ ಟೈಮಲ್ಲೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅಂಡ್ ಇಲ್ಲಿ ಗರುಡಗಂಬ ಕೂಡ ಇತ್ತು. ಅಂಡ್ ಪ್ರಾಂಗಣನೂ ಅಷ್ಟೇ ತುಂಬಾ ವಿಶಾಲವಾಗಿದೆ. ಇಲ್ಲಿ ಸುಮಾರು ಜನ ಕಲ್ಯಾಣೋತ್ಸವ ಸೇವೆನ ಮಾಡಿಸ್ತಾರೆ. ಮದ್ ಹೊಸದಾಗಿ ಮದ್ವೆ ಆದವ್ರು ಇರ್ಬೋದು, ಅಥವಾ ಮದ್ವೆ ಆಗಿ ಹತ್ತು ವರ್ಷ ಇಪ್ಪತ್ತು ವರ್ಷ ಆಗಿದೆ ಆ ತರದವ್ರು ತುಂಬಾ ಜನ ಕಲ್ಯಾಣೋತ್ಸವ ಮಾಡಿಸ್ತಾರೆ. ಅಂಡ್ ಈ ದೇವಸ್ಥಾನದಲ್ಲಿ ಮದ್ವೆ ಕೂಡ ನೆರವೇರಿಸ್ತಾರೆ. ಅಂಡ್ ದೇವಸ್ಥಾನದ ಆಚೆ ಬಂದ್ರೆ ಅದ್ರ ಎದುರುಗಡೆ ಒಂದು ಕಲ್ಯಾಣಿ ಇತ್ತು. ಈ ತರ ತುಂಬಾನೇ ಕ್ಲೀನ್ ಆಗಿತ್ತು ಕಲ್ಯಾಣಿ. ಮುಂಚೆ ಎಲ್ಲ ಇಲ್ಲಿ ಸ್ನಾನ ಮಾಡೋದಿಕ್ಕೆ ಪರ್ಮಿಷನ್ ಇತ್ತು, ಬಟ್ ತುಂಬಾ ಗಲೀಜಾಗ್ತಾ ಇತ್ತು ಅವಾಗಿನ್ ಅವಾಗೆಲ್ಲ. ಸೊ ಹಾಗಾಗಿ ಇವಾಗ ಸ್ನಾನ ಮಾಡೋದಕ್ಕೆ ಅಲ್ಲಿ ಯಾರಿಗೂ ಪರ್ಮಿಷನ್ ಕೊಡೋದಿಲ್ಲ, ಜಸ್ಟ್ ಪೂಜೆ ಮಾಡ್ಕೋಬಹುದಷ್ಟೇ. ಅಂಡ್ ಕಲ್ಯಾಣಿ ಮಧ್ಯದಲ್ಲಿ ಒಂದ್ ಮಂಟಪ ಇತ್ತು, ಅಂದ್ರೆ ಹಾವು ಸರ್ಪ ವಾಹನ, ಅದ್ರ ಮೇಲೆ ಮಂಟಪ ಇರೋ ತರ ಒಂದು ಸ್ಕಲ್ಪ್ಚರ್ ತುಂಬಾ ಚೆನ್ನಾಗಿತ್ತು, ನೋಡ್ಬೋದು ನೀವು. ಅಂಡ್ ಕಲ್ಯಾಣಿ ದಾಟಿ ಆ ಕಡೆ ಹೋದ್ರೆ ವೆಂಕಟಪುರಿ ಅಂತ ಒಂದು ಮ್ಯೂಸಿಯಂ ತರ ಮಾಡಿದ್ರು. ಇಲ್ಲಿ ಹೊರಗಡೆನೂ ಅಷ್ಟೇ ನೋಡಿ, ಇದು ಮಾಡೆಲ್ ಆಕ್ಚುಲಿ ಫುಲ್ ಥರ್ಮಕೋಲಲ್ಲಿ ಮಾಡಿರೋದು. ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡಿ, ಒಂಥರ ನಿಜವಾದ ವಿಗ್ರಹನೇ ಏನೋ ಇದು ಅಂತ ಅನ್ಸೋ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಅಲ್ಲಿ ವೆಂಕಟಪುರಿ ಅಂತ ಮ್ಯೂಸಿಯಂ ಇದೆ ಅಲ್ವಾ, ಅದ್ರೊಳಗಡೆ ಏನಿದೆ ಅಂತ ಅಂದರೆ ವಿಷ್ಣುವಿನ ದಶಾವತಾರಗಳು ಅಂದರೆ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಹಾಗೆ ಕಲ್ಕಿ, ಈ ಹತ್ತು ದಶಾವತಾರಗಳದ್ದು ಒಳಗಡೆ ಅದ್ರ ಹಿಂದೆ ಇರುವಂತಹ ಕತೆ, ಯಾಕೆ ಆ ಅವತಾರನ ತಾಳಿದ್ರು ಅದ್ರ ಬಗ್ಗೆ ಎಲ್ಲ ಪೋಸ್ಟರ್ಸ್ ಮತ್ತೆ ಮಾಡೆಲ್ಸ್ನ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಆ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿಗೆ ಹೋಗೋದನ್ನ ಮಿಸ್ ಮಾಡಬೇಡಿ. ಒಳಗಡೆ ಹೋಗೋದಕ್ಕೆ ಟ್ವೆಂಟಿ ರುಪೀಸ್ ಟಿಕೆಟ್ ಇತ್ತು. ನಾವು ಹೋಗಿದ್ವಿ, ಬಟ್ ಅಲ್ಲಿ ಒಳಗಡೆ ಶೂಟ್ ಮಾಡಕ್ ಪರ್ಮಿಷನ್ ಇರಲಿಲ್ಲ. ಸೊ ಹಾಗಾಗಿ ನಾವು ಜಸ್ಟ್ ನೋಡ್ಕೊಂಡು ವಾಪಸ್ ಬಂದ್ವಿ. ಸೊ ನೀವು ಯಾರಾದ್ರೂ ಹೋದ್ರೆ ಅಲ್ಲಿಗೆ ಮಿಸ್ ಮಾಡಬೇಡಿ ಹೋಗಿ. ಆ್ಯಂಡ್ ಆ malekallu tirupathi ದೇವಸ್ಥಾನದಿಂದ ಒಂದ್ ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಬ್ಯೂಟಿಫುಲ್ ಆಗಿರೋ ದೇವಸ್ಥಾನ ಇದೆ. ನಾನು ಹೇಳಕ್ ಹೊರಟಿರೋ ಎರಡನೇ ದೇವಸ್ಥಾನ ಇದೇನೆ, ಹೊಯ್ಸಳೇಶ್ವರ ದೇವಸ್ಥಾನ. ಇಲ್ಲಿ ಇರುವಂತಹದ್ದು ಚಂದ್ರಮೌಳೇಶ್ವರ ಶಿವಲಿಂಗ ಇದೆ ಅಲ್ಲೊಂದು ಚಂದ್ರಮೌಳೇಶ್ವರ ದೇವರದ್ದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ, ತುಂಬಾನೇ ಹಳೆ ಕಾಲದ ದೇವಸ್ಥಾನ ಇದು. ಸಾವಿರದ ಎಂಟುನೂರು ವರ್ಷ ಹಳೆ ದೇವಸ್ಥಾನ ಇದು. ಇದು ಬಂದು ಹೊಯ್ಸಳ ಆರ್ಕಿಟೆಕ್ಚರ್ ಅಲ್ಲಿ ಇದೆ ಕಂಪ್ಲೀಟ್ ದೇವಸ್ಥಾನ. ಈ ದೇವಸ್ಥಾನ ಆಕ್ಚುಲಿ ಯಾರಿಗೂ ಗೊತ್ತಿರಲ್ಲ, ಇದು ಅಷ್ಟೊಂದು ಪಾಪ್ಯುಲರು ಅಲ್ಲ. ಬೇಲೂರು ಹಳೇಬೀಡು ದೇವಸ್ಥಾನಗಳಲ್ಲಿ ಯಾವ ತರ ಒಂದು ಶಿಲ್ಪಕಲೆ ಇದೆಯೋ ಇಲ್ಲೂ ಕೂಡ ಅದರಷ್ಟೇ ಚೆನ್ನಾಗಿರುವಂತಹ ಶಿಲ್ಪಕಲೆ ಇದೆ. ಆದ್ರೆ ಈ ದೇವಸ್ಥಾನ ಜಾಸ್ತಿ ಪಾಪ್ಯುಲರ್ ಆಗಿಲ್ಲ. ನೀವ್ ಯಾರಾದ್ರೂ ಮಾಲೆಕಲ್ tirupathi ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂದ್ರೆ ಈ ಒಂದು ದೇವಸ್ಥಾನಕ್ಕೂ ಕೂಡ ಮಿಸ್ ಮಾಡದೆ ಹೋಗಿ. ತುಂಬಾನೇ ಚೆನ್ನಾಗಿರುವಂತಹ ಆರ್ಕಿಟೆಕ್ಚರ್ ಇದೆ ಇಲ್ಲಿ. ಈ ದೇವಸ್ಥಾನ ಬಂದು ಡೋಮ್ ಶೇಪ್ ಅಲ್ಲಿ ಇರುವಂತಹ ಮಂಟಪ ಇರೋದು ಇಲ್ಲಿ. Sixteen point star shaped dome ಏನಿದೆ ಅದರಲ್ಲಿ ಕಟ್ಟಿರುವಂತಹ ದೇವಸ್ಥಾನ ಇದು. ಅಂಡ್ ಇದು ಸರ್ಕ್ಯುಲರ್ ಶೇಪ್ ಇದೆ ಮಂಟಪ, you can see. Actually ದೇವಸ್ಥಾನನ ಕಂಪ್ಲೀಟ್ ಆಗಿ ನಾನು ಮಾಡಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ಅಲ್ಲಿ ಶೂಟಿಂಗಿಗೆ ಪರ್ಮಿಷನ್ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತಗೊಂಡು ಹಾಕಿದ್ದೀನಿ ಅಷ್ಟೇ. ಈ ದೇವಸ್ಥಾನನ ತರ್ಟೀನ್ತ್ ಸೆಂಚುರಿ, ಅರ್ಲಿ ತರ್ಟೀನ್ತ್ ಸೆಂಚುರಿನಲ್ಲಿ ಕಟ್ಟಿರುವಂಥದ್ದು. ಬಟ್ ಫೋರ್ಟೀನ್ ಸೆಂಚುರಿನಲ್ಲಿ ಈ ದೇವಸ್ಥಾನನ ಡೆಸ್ಟ್ರಾಯ್ ಮಾಡಿದ್ದಾರೆ ತುಂಬಾನೇ. ಇಲ್ಲೆಲ್ಲ ನೀವು ನೋಡ್ಬೋದು, ಇಲ್ಲಿ ಶಾಸನಗಳು ಕೂಡ ಇತ್ತು ಹಳೆ ಕಾಲದ್ದು. ಈ ಶಾಸನನ ಹಳೆಗನ್ನಡದಲ್ಲಿ ಬರ್ದಿದ್ರು, ನಮಗೆ ಓದಕ್ ಅಷ್ಟೊಂದು ಗೊತ್ತಾಗ್ಲಿಲ್ಲ, ಬಟ್ ಹಳೆ ಕಾಲದ್ದು ಅಂತ ನೋಡಿದ ತಕ್ಷಣ ಗೊತ್ತಾಗ್ತಾ ಇತ್ತು. ಇದನ್ನೆಲ್ಲ ಪ್ರಿಸರ್ವ್ ಮಾಡಿ
ಸತ್ತೋಗ್ತಿದ್ರು ನೋಡು, ಅವ್ರ
ಹ್ಮ್
ಇಟ್ಟಿದ್ದಾರೆ ಅಲ್ಲಿ.
ಹೆಸರಿಗೆ ವೀರಗಲ್ಲು ಅಂತ ನೆಡೋರು, ಅವರ ಹೆಸರುಗೆ ಹೆಸರಾಗಿರ್ಲಿ ಅಂತ ಆ ತರದ್ದಿದು ವೀರಗಲ್ಲು ಮಾಸ್ತಿಗಲ್ಲು ಅಂತೆಲ್ಲ ನೆಡೋರು.
ಹ್ಮ್ ಹ್ಮ್ ಓಕೆ. ಹ್ಮ್
ತುಂಬಾ ಶೌರ್ಯ ತೋರ್ಸಿ ತೋರಿಸ್ತಿದ್ರಲ್ಲ ಯುದ್ಧದಲ್ಲಿ, ಅಂತವ್ರ ಹೆಸರಲ್ಲಿ ಮಾಡೋರು.
ಹ್ಮ್.
So ನೋಡಿದ್ರಿ ಅಲ್ವಾ ಎರಡು ಪುರಾತನ ದೇವಸ್ಥಾನಗಳು ಮತ್ತು ಅದರ ಶೈಲಿಯನ್ನ. ಸೊ ನೀವು ಯಾರಾದರೂ ಆ ಕಡೆ ಹೋದರೆ ಅನ್ arasikere ಕಡೆ ಈ ಎರಡು ದೇವಸ್ಥಾನ ವಿಸಿಟ್ ಮಾಡೋದನ್ನ ಮಿಸ್ ಮಾಡಬೇಡಿ, ತುಂಬಾನೇ ಚೆನ್ನಾಗಿದೆ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಕಾಂಟೆಂಟ್ಸ್ ಇನ್ನೂ ಬೇಕು ಅಂತ ಅಂದರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಬೋದು. ಆ್ಯಂಡ್ ಅಲ್ಲಿ ಕಾಣಿಸೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನ್ಸ್ ಅಂತ ಕೊಟ್ಟರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಯಾವಾಗ ಫ್ರೀ ಇರ್ತೀರಾ ಆವಾಗ ಆರಾಮಾಗಿ ವಿಡಿಯೋನ ನೋಡ್ಬೋದು. Thank you so much for watching.